ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು Swift Dzire Z D I model ಎರಡ್ ಸಾವಿರದ ಹದಿನೇಳು, first owner, diesel variant, air bag ಇದೆ, new seat cover, new condition tyres ಇದೆ, all documents running, good condition ಗಾಡಿ. ಲೊಕೇಶನ್ ಬಂದ್ಬಿಟ್ಟು ಬಿಜಾಪುರ. ಬಿಜಾಪುರ ಅವೈಲಬಲ್ ಇದೆ ಗಾಡಿ, ತರಿಸಿದೀವಿ ದೆಹಲಿಯಿಂದ. ವಿತ್ ಕರ್ನಾಟಕ ಮಾಡಿಕೊಡ್ತೀವಿ ಬೇಕಂದ್ರೆ. ಲೋನ್ ಆಪ್ಷನ್ ಕೂಡ ಇದೆ. ಪ್ರೆಸೆಂಟ್ ಲೋನ್ ಆಗಲ್ಲ, ಕ್ಯಾಶ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಡಾಕ್ಯುಮೆಂಟೇಶನ್ ಆದ ನಂತರ, ನಿಮ್ದು ಹೆಸರಿಗೆ ಟ್ರಾನ್ಸ್ಫರ್ ಆದ ನಂತರ ಅಮೌಂಟ್ ಆಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗುತ್ತೆ. ಪೂರಾ ಕ್ಯಾಶ್ ಮಾಡ್ಬೇಕು. ನೆಕ್ಸ್ಟ್ ಬೇಕಾದ್ರೆ ನಾವೇ ಲೋನ್ ಹಾಕೊಡ್ತೀವಿ ಅಂತೆ. ನೋಡಿ, ಜೆನ್ಯೂನ್ ಇದೆ ಗಾಡಿ, ಫಸ್ಟ್ ಓನರು, ಒಳ್ಳೆ ರನ್ನಿಂಗ್ ಇದೆ. ನಮ್ದು ಯೂಟ್ಯೂಬ್ ಚಾನಲ್ ಥ್ರೂ ಬಂದ್ರೆ ನೋಡಿ ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀವಿ. ಫೈನಲ್ ರೇಟ್ ಬಂದ್ಬಿಟ್ಟು ಸಿಕ್ಸ್ ನೈಂಟಿ ಫೈವ್ ಇದೆ ವಿತ್ ಕರ್ನಾಟಕ ಮಾಡ್ಕೊಳ್ಳಿಕ್ಕೆ. ಎಲ್ಲ ಟ್ಯಾಕ್ಸ್ ನಾವೇ ಪೇಡ್ ಮಾಡಿ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ ಗಾಡಿನ. Six ninety five final rate ಕೊಟ್ರೆ ಮಾಡ್ಕೊಡ್ತೀವಲ್ಲ. ವಿತೌಟ್ ಎನ್ ಒ ಸಿ ಗಾಡಿ ಕೊಡಲ್ಲ, ಯಾಕಂದ್ರೆ ನಾವಲ್ಲಿ ಎನ್ ಒ ಸಿ ಹಾಕಿ ಗಾಡಿ ತಗೊಂಡ್ ಬರೋದು. ನೋಡಿ, ಯಾರಾದ್ರೂ ಇದ್ರೆ ಮಾಡ್ಕೊಡ್ತೀವಿ.